ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಕಂ ನಿರೂಪಕಿ ಅನುಶ್ರೀ ಮದುವೆಯಾಗಿ 2 ವಾರದ ಮೇಲಾಯಿತು. ಈ 2 ವಾರದಲ್ಲಿ ಅನುಶ್ರೀ ಮದುವೆಯ ಹತ್ತಾರು ವಿಡಿಯೋಗಳನ್ನ ನೀವೆಲ್ಲ ನೋಡೇ ಇರ್ತೀರ. ಅರಿಶಿನ ಶಾಸ್ತ್ರದಿಂದ ಹಿಡಿದು ಮಾಂಗಲ್ಯ ಧಾರಣೆ, ಆಮೇಲೆ ಮದುವೆ ಊಟ, ಬಳಿಕ ರಿಸೆಪ್ಷನ್, ಬಳಿಕ ಬೀಗರೂಟದ ವಿಡಿಯೋಗಳು ಕೂಡ ವೈರಲ್ ಆಗಿತ್ತು. ಒಂದೊಂದು ವಿಡಿಯೋದಲ್ಲೂ ಅನುಶ್ರೀ ಮುದ್ದಾಗಿ ಕಾಣ್ತಾ ಇದ್ರು. ಅನುಶ್ರೀ ಮದುವೆಗೆ ಬಂದಿದ್ದ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಹರಸಿ ಹಾರೈಸಿ ಹೋಗಿದ್ರು. ಆದ್ರೆ ಇದೊಂದು ವಿಡಿಯೋ ಮಾತ್ರ ಸಖತ್ ಸದ್ದು ಮಾಡ್ತಾ ಇದೆ. ಈ ವಿಡಿಯೋ ನೋಡ್ತಾ ಇದ್ರೆ ನಿಜಕ್ಕೂ ಮನಸ್ಸಿಗೆ ತುಂಬಾನೇ ಆಪ್ತ ಅನ್ಸುತ್ತೆ. ನಿಷ್ಕಲ್ಮಶ ಮನಸ್ಸಿದ್ದವರಿಗೆ ಮಾತ್ರ ಇಂತಹದೊಂದು ಪ್ರೀತಿ, ಇಂತಹದೊಂದು ಬಾಂಡಿಂಗ್ ಇರೋದಿಕ್ಕೆ ಸಾಧ್ಯ. ವಿಜಯ್ ರಾಘವೇಂದ್ರ ಎಂತ ದೊಡ್ಡ ನಟ ಅನ್ನೋದು ಕರ್ನಾಟಕಕ್ಕೆ ಗೊತ್ತು. ಚಿಕ್ಕ ವಯಸ್ಸಲ್ಲೇ ರಾಷ್ಟ್ರ ಪ್ರಶಸ್ತಿ ತೆಗೆದುಕೊಂಡಿದ್ದಂತಹ ಮೇರು ನಟ. ಇವತ್ತಿಗೂ ಕೂಡ ಕನ್ನಡ ಸಿನಿಮಾ ರಂಗದ ಪಾಲಿನ ಚಿನ್ನಾರಿ ಮೊತ್ತ. ಹತ್ತಾರು ಸಿನಿಮಾ ಮಾಡಿ ಕನ್ನಡಿಗರ ಮನ್ಸ್ ಕದ್ದಿರೋ ವಿಜಯ್ ರಾಘವೇಂದ್ರ ಅದೆಷ್ಟು ಆತ್ಮೀಯವಾಗಿದ್ದಾರೆ ನೋಡಿ. ಅನುಶ್ರೀ ಜೊತೆ ಅದೆಂತ ಸ್ನೇಹ ಸಂಬಂಧ ಇಟ್ಕೊಂಡಿದ್ದಾರೆ ನೋಡಿ. ಹೀರೋ ಅಂದ್ರೇನೆ ಹಮ್ಮು ಬಿಮ್ಮು ಅನ್ನೋರ್ ಜಾಸ್ತಿ. ನಾನ್ ಹೀರೋ, ನಾನಿರೋ ಸ್ಟೈಲೇ ಬೇರೆ, ನನ್ ಗತ್ತೇ ಬೇರೆ, ಎಲ್ರೂ ಬಂದು ನನ್ನ ಮಾತನಾಡಿಸ್ಬೇಕು. ಹೀರೋ ಆದ ನಾನ್ ಯಾಕೆ ಎಲ್ರನ್ನೂ ಮಾತನಾಡಿಸ್ಲಿ? ಸೊಸೈಟಿಯಲ್ಲಿ ನನಗೊಂದು ಹೆಸರಿದೆ, ನಾನ್ ಯಾವಾಗ್ಲೂ ಗತ್ತಲ್ಲೇ ಇರಬೇಕು ಅನ್ನೋರು ಜಾಸ್ತಿ. ಇದು ಬರೀ ಮಾತಲ್ಲ, ಅದೆಷ್ಟೋ ಕಲಾವಿದರು ಇರೋದೇ ಹಾಗೆ ಬಿಡಿ. ಯಾಕಂದ್ರೆ ತಮ್ಮ ಆಪ್ತರು ಸಿಕ್ಕರೂ ಸಹ ಒಂದು ಸ್ಮೈಲ್, ಎರಡು ಮಾತು, ಇನ್ನು ಜಾಸ್ತಿ ಅಂದ್ರೆ ಒಂದ್ ಹಗ್ ಮಾಡಿ ಸುಮ್ಮನಾಗ್ತಾರೆ. ತುಂಬಾ ಆತ್ಮೀಯರಂತೆ ತುಂಬಾ ಕ್ಯಾಶುವಲ್ ಆಗಿ ನಡ್ಕೊಳ್ಳೋದನ್ನ, ಅದು ಸಹ ಪಬ್ಲಿಕ್ ನಲ್ಲಿ ಹಾಗಿರೋದನ್ನ ನೋಡೋದಿಕ್ಕಾಗಲ್ಲ, ಹಾಗೆ ಇರ್ತಾರ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋದಿಕ್ಕೂ ಆಗಲ್ಲ. ಆದ್ರೆ ವಿಜಿ ಎಷ್ಟು ನಿಷ್ಕಲ್ಮಶ ಮನಸ್ಸಿನವರು ಅನ್ನೋದನ್ನ ಇದೊಂದು ವಿಡಿಯೋ ತೋರಿಸ್ಕೊಡ್ತಿದೆ. ಆತ್ಮೀಯರೇ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಿಡಿಯೋ ಇರೋದು 5ರಿಂದ 10 ಸೆಕೆಂಡ್ ಮಾತ್ರ. ಇದು ಅನುಶ್ರೀಯ ಮದುವೆ ಟೈಮ್ ನಲ್ಲಿ ತೆಗೆದ ವಿಡಿಯೋ. ಅಂದ್ರೆ ಅನುಶ್ರೀ ಮದುವೆ ಮಂಟಪಕ್ಕೆ ಹೋಗೋ ಟೈಮ್ ನಲ್ಲಿ ಹತ್ತಾರು ಹೆಣ್ಮಕ್ಳು ಅನುಶ್ರೀಯನ್ನ ಧಾರೆ ಶಾಸ್ತ್ರಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಮದುಮಗಳು ಬರ್ತಾ ಇದ್ದಾಳೆ ಅನ್ನೋದು ಗೊತ್ತಾಗ್ತಿದ್ದಂತೆ ಸ್ಟಾರ್ಡಮ್ ಎಲ್ಲ ಪಕ್ಕಕ್ಕಿಟ್ಟ ವಿಜಯ್ ರಾಘವೇಂದ್ರ ತೀರಾ ಸಿಂಪಲ್ ವ್ಯಕ್ತಿತ್ವದವರಾಗಿ ತಮ್ಮ ಮನೆಯ ಹೆಣ್ಮಗಳೇನೋ, ತಮಗೊಬ್ಬ ಮಗಳಿದ್ರೆ ಹೀಗೆ ಇರ್ತಾ ಇದ್ನೇನೋ ಅನ್ನುವಂತೆ ಅಷ್ಟು ಜನರ ಮಧ್ಯೆ ಎದ್ದು ನಿಂತು ಅನುಶ್ರೀಗೆ ದೃಷ್ಟಿ ತೆಗಿತಾರೆ. ಅನುಶ್ರೀ ಮುಖವನ್ನ ನೇವಳಿಸಿ ಕೈಯಿಂದ ದೃಷ್ಟಿ ತೆಗಿತಾರೆ. ಹೀರೋ ಅನ್ಸ್ಕೊಂಡವರು ಎಷ್ಟು ಜನ ಇದನ್ನೆಲ್ಲ ಮಾಡ್ತಾರೆ ಹೇಳಿ? ವಿಜಯ್ ರಾಘವೇಂದ್ರಗೆ ಅನುಶ್ರೀ ಏನು ಬಂಧು ಬಳಗ ಅಲ್ಲ, ಆತ್ಮೀಯ ಒಡನಾಟದ ಗೆಳತಿ. ಇದಕ್ಕೆ ಅಲ್ವಾ ಹೇಳೋದು, ಸ್ನೇಹ ಸಂಬಂಧದ ಮುಂದೆ ರಕ್ತ ಸಂಬಂಧವೂ ಬರಲ್ಲ ಅಂತ. ಅದನ್ನ ವಿಜಯ್ ರಾಘವೇಂದ್ರ ಪ್ರೂವ್ ಮಾಡಿದ್ದಾರೆ.
ಆತ್ಮೀಯರೇ, ಇವತ್ತು ಆಂಕರ್ ಅನುಶ್ರೀ ಯಾರು ಅಂದ್ರೆ ಇಡೀ ಕರುನಾಡಿಗೆ ಗೊತ್ತು. ಆದ್ರೆ ಅನುಶ್ರೀ ಅನ್ನೋ ಹೆಣ್ಮಗಳು ಇದ್ದಾಳೆ ಅನ್ನೋದು ಅವರ ತಾಯಿ ತಮ್ಮನಿಗೆ ಬಿಟ್ರೆ ಬೇರೆ ಯಾರೊಬ್ಬರಿಗೂ ಗೊತ್ತಿರದ ಕಾಲದಲ್ಲೇ ವಿಜಯ್ ರಾಘವೇಂದ್ರ ಸ್ಟಾರ್ ನಟ ಆದವರು. ಅನುಶ್ರೀ ಮೈಕ್ ಹಿಡಿಯೋದಿಕ್ಕೂ ಮೊದಲೇ ಹೀರೋ ಆಗಿ ಗುರುತಿಸಿಕೊಂಡವರು. ಆದ್ರೆ ಅದ್ಯಾವ ಅಹಂ ಸಹ ವಿಜಯ್ ರಾಘವೇಂದ್ರ ಅವರಲ್ಲಿಲ್ಲ. ಆತ್ಮೀಯರೇ, ಅನುಶ್ರೀ ಮತ್ತು ವಿಜಯ್ ರಾಘವೇಂದ್ರ ಒಂದೊಳ್ಳೆ ಗೆಳೆಯ ಗೆಳತಿಯಂತಿದ್ದಾರೆ. ಜೀ ಕನ್ನಡದ ಹಲವು ಕಾರ್ಯಕ್ರಮಗಳಲ್ಲಿ ಇಬ್ರು ಕೂಡ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾರೆ. ಡಾನ್ಸ್ ಕರ್ನಾಟಕ ಡಾನ್ಸ್ ಕಾರ್ಯಕ್ರಮ ನೋಡುವಾಗ ನೀವೆಲ್ಲ ಅಬ್ಸರ್ವ್ ಮಾಡಿರಬಹುದು, ಅನುಶ್ರೀ ತಮಗಿಂತ ಚಿಕ್ಕವರು ಬಂದ್ರು ಸರ್ ಅಂತಾರೆ. ಹಾಗ ನೋಡಿದ್ರೆ ವಿಜಯ್ ರಾಘವೇಂದ್ರಗೂ ಸರ್ ಅನ್ನಬಹುದಿತ್ತು. ಮೊದಲೆಲ್ಲ ಅಂತಿದ್ರೋ ಏನೋ, ಆದ್ರೆ ಈಗ ವಿಜಯ್ ಅಂತ ಬಾಯಿ ತುಂಬಾ ಪ್ರೀತಿಯಿಂದ ಕರೀತಾರೆ. ಯಾಕಂದ್ರೆ ಇವರಿಬ್ಬರ ಮಧ್ಯೆ ಇರೋ ಸ್ನೇಹ ಸಂಬಂಧ ಅಂತಹದ್ದು. ಹೊರಗ್ ಹೇಗಿರ್ತೇವೋ ಕಾರ್ಯಕ್ರಮದಲ್ಲೂ ಹಾಗೆ ಕಾಣಿಸ್ಕೊಳ್ಬೇಕು. ಹೊರಗೆ ಸ್ನೇಹಿತರಂತೆ ಇದ್ದವರು ನಾಲ್ಕು ಜನರ ಮುಂದೆ ಬಂದ ತಕ್ಷಣ ಸರ್ ಅಂದ್ರೆ ಆ ಸ್ನೇಹಕ್ಕೆ ಎಲ್ ಬೆಲೆ ಹೇಳಿ? ಸ್ನೇಹ ಅಂದ್ರೆ ಎಲ್ಲೇ ಇದ್ರೂ ಅದೇ ಬಾಂಡಿಂಗ್ ನಲ್ಲಿರೋದು. ಬಹುಶಃ ಈ ದೃಷ್ಟಿ ತೆಗೆಯೋದನ್ನ ಹೆಣ್ಮಕ್ಳಲ್ಲಿ ಮಾತ್ರ ನೋಡಬಹುದು. ಯಾಕಂದ್ರೆ ಈ ದೃಷ್ಟಿ ತೆಗೆಯೋದೆಲ್ಲ ಹೆಣ್ಮಕ್ಳೇ. ಆದ್ರೆ ನನ್ನ ಸ್ನೇಹಿತೆಗೆ ದೃಷ್ಟಿ ಆಗಬಾರ್ದು ಅಂತ ಒಬ್ಬ ಸ್ಟಾರ್ ನಟ ಆದವರು ದೃಷ್ಟಿ ತೆಗಿತಾರಲ್ಲ, ಇಂಥ ಸ್ನೇಹಿತ ಸಿಗೋದಕ್ಕೂ ಪುಣ್ಯ ಮಾಡಿರ್ಬೇಕು ಬಿಡಿ. ನಾವು ಇದೇ ಕಾರಣಕ್ಕಾಗಿ ತಮ್ನೈನಲ್ಲೂ ಇವರಿಬ್ಬರ ಮೇಲೆ ಯಾರ ದೃಷ್ಟಿ ಬೀಳದಿರಲಿ ಅಂತ ಹಾಕಿದ್ದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.